ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಮುಂದಿನ ಅಧಿವೇಶನದಲ್ಲಿ, ನಾಳೆಯಿಂದ ಪ್ರಾರಂಭ ಆಗ್ತಕ್ಕಂಥ ಅಧಿವೇಶನದಲ್ಲಿ ಈ ಸರ್ಕಾರಕ್ಕೆ ಚಾಟಿ ಬೀಸ್ತಕ್ಕಂಥ ನಿಟ್ಟಿನಲ್ಲಿ ಯಾವ್ಯಾವ ವಿಚಾರಗಳನ್ನು ಪ್ರಮುಖವಾಗಿ ಪ್ರಸ್ತಾಪ ಮಾಡಬೇಕು, ಎಲ್ಲ ವಿಚಾರಗಳ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡಿದ್ದೇವೆ. ವಿಶೇಷವಾಗಿ ರೈತರ ಸಮಸ್ಯೆಯನ್ನು ತೆಗೆದುಕೊಂಡು ಉತ್ತರ ಕರ್ನಾಟಕಕ್ಕೆ ಯಾವ ರೀತಿ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವ ಕಾಂಗ್ರೆಸ್ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ, ಭ್ರಷ್ಟಾಚಾರ, ಇವತ್ತು ರಾಜ್ಯದಲ್ಲಿರ್ತಕ್ಕಂಥದ್ದು ಜನಪರವಾಗಿರ್ತಕ್ಕಂಥ ಸರ್ಕಾರ ಅಲ್ಲ. ಇವತ್ತು ರಾಜ್ಯದಲ್ಲಿರುವಂಥದ್ದು ಇದು ಜನವರ ಜನರ ವಿರೋಧಿ, ಬಡವರ ವಿರೋಧಿ, ರೈತ ವಿರೋಧಿ, ಭ್ರಷ್ಟಾಚಾರಿ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇವತ್ತು ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥದ್ದು. ಇಂಥ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಚಾಟಿ ಬೀಸ್ತಕ್ಕಂಥ ಕೆಲಸನ ಮಾಡಬೇಕು. ಈ ಸದನ ನಾವು ಸಂಪೂರ್ಣವಾಗಿ ಸದುಪಯೋಗ ಪಡಿಸ್ಕೊಂಡು, ನೀವು ನೋಡಿ, ಸದನ ಸಹ ಹದಿನೈದು ಇಪ್ಪತ್ತು ದಿನ ನಡಿಬೇಕಾಗಿತ್ತು, ಎಂಟು ಒಂಬತ್ತು ದಿನಕ್ಕೆ ಸೀಮಿತ ಮಾಡಿದ್ದಾರೆ. ಅಂದರೆ ಸರ್ಕಾರಕ್ಕೆ ಅಧಿವೇಶನ ಕಾಟಾಚಾರಕ್ಕೆ ನಡೆಸ್ತಾ ಇದ್ದಾರೆ ಇವತ್ತು. ಹಾಗಾಗಿ ಎಲ್ಲ ವಿಚಾರವನ್ನು ಇಟ್ಕೊಂಡು ನಾವು ಸದನದಲ್ಲಿ ಚರ್ಚೆ ಮಾಡಿ ಈ ಸರ್ಕಾರಕ್ಕೆ ಛೀಮಾರಿ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಈ ಬಡವರ ರೈತ ವಿರೋಧಿ ಸರ್ಕಾರಕ್ಕೆ ಚಾಟಿ ಬೀಸುವಂಥ ಕೆಲಸ ನಾವು ಮಾಡ್ತೇವೆ.
ಇವತ್ತಿನ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜನತಾದಳ ಪಕ್ಷದ ಸಮನ್ವಯ ಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಮಾನ್ಯ ಅಶೋಕ್ ಅಣ್ಣ ಅವರು, ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ವಿಜೇಂದ್ರ ಅಣ್ಣ ಅವರು, ಜೊತೆಯಲ್ಲಿ ಜೆ ಡಿ ಎಲ್ ಪಿ ನಾಯಕರಾಗಿರ್ತಕ್ಕಂಥ ಸುರೇಶ್ ಬಾಬಣ್ಣ ಅವರು ಹಾಗೂ ಎರಡು ಪಕ್ಷದ ಶಾಸಕ ಮಿತ್ರರು ಅನೇಕ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಸುದೀರ್ಘವಾಗಿ ಮಾಡಿದ್ದೇವೆ. ಒಂದು ಗಂಟೆಗೂ ಹೆಚ್ಚು ಹಲವಾರು ವಿಚಾರಗಳು ಈ ರಾಜ್ಯ ಸರ್ಕಾರ ಕಳೆದ ಎರಡು ವರ್ಷದಲ್ಲಿ ಹಂತ ಹಂತವಾಗಿ ಭ್ರಷ್ಟಾಚಾರ, ದುರಾಡಳಿತ, ವೈಫಲ್ಯತೆಗಳು ಎಲ್ಲವೂ ಕೂಡ ಮುಂದಿಟ್ಟು ನಾಳೆ ದಿನ ಪ್ರಾರಂಭ ಆಗ್ತಾ ಇರ್ತಕ್ಕಂಥ ಎಂಟು ಒಂಬತ್ತು ದಿನಗಳ ಕಾಲ ನಡೀತಾ ಇರ್ತಕ್ಕಂಥ ಈ ಒಂದು ಅಧಿವೇಶನದಲ್ಲಿ ಯಾವ್ಯಾವ ವಿಚಾರವನ್ನ ವಿಧಾನಮಂಡಲದಲ್ಲಿ ಪ್ರಸ್ತಾವನೆಯನ್ನ ಇಡಬೇಕು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಸ್ಪಷ್ಟವಾಗಿ ಕೆಲವೊಂದಷ್ಟು ತೀರ್ಮಾನಗಳು, ನಿರ್ಧಾರಗಳು ಜೊತೆಯಲ್ಲಿ ಹಲವಾರು ಸಲಹೆ ಸೂಚನೆಗಳನ್ನ ಪಡ್ಕೊಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸಾಮಾನ್ಯವಾಗಿ ಸನ್ಮಾನ್ಯ ಕುಮಾರಣ್ಣ ಅವರು ಈ ಒಂದು ಸಮನ್ವಯ ಸಭೆಗೆ ಬರಬೇಕಾಗಿತ್ತು. ಆದರೆ ನವದೆಹಲಿಯಲ್ಲಿ ಪಾರ್ಲಿಮೆಂಟ್ ಸೆಷನ್ ಏನು ನಡೀತಾ ಇದೆ, ಆ ಹಿನ್ನೆಲೆಯಲ್ಲಿ ಅವರ ಒಂದು ಅನುಪಸ್ಥಿತಿಯಲ್ಲಿ ಮಾನ್ಯ ಅಶೋಕಣ್ಣ ಅವರು ಒಂದು ವಾರದ ಹಿಂದೆನೇ ಫೋನ್ ಮಾಡಿ ಈ ರೀತಿ ಎಲ್ಲ ನಮ್ಮ ಪಕ್ಷದ ಶಾಸಕ ಮಿತ್ರರು, ಜೆ ಡಿ ಎಲ್ ಪಿ ನಾಯಕರಾಗಿರ್ತಕ್ಕಂಥ ಬಾಬಣ್ಣ ಅವರು, ನಾವೆಲ್ಲ ಒಟ್ಟಾಗಿ ಸೇರಿ ಇವತ್ತಿನ ದಿನ ನಿಗದಿ ಮಾಡಿದ್ದೇವೆ. ಬಂದು ಕೂತ್ಕೊಂಡು ಒಂದಷ್ಟು ಚರ್ಚೆಗಳನ್ನ ಮಾಡಿ ಇವತ್ತು ರಾಜ್ಯ ಸರ್ಕಾರ ಜನವಿರೋಧಿ, ರೈತ ವಿರೋಧಿ, ಅದರಲ್ಲೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಪ್ರತಿ ವರ್ಷ ಈಗ S C P, T S P ಇವೆಲ್ಲ ವಿಚಾರದ ಬಗ್ಗೆ ಸಂಪೂರ್ಣವಾಗಿ ವಿಧಾನಮಂಡಲದಲ್ಲಿ ಚರ್ಚೆ ಮಾಡ್ತಕ್ಕಂಥದಕ್ಕೆ ಒಂದು ಅವಕಾಶ ಏನಿದೆ, ಇವೆಲ್ಲವನ್ನ ಪರಿಗಣನೆಗೆ ತಗೊಂಡು ಎರಡು ಪಕ್ಷದ ನಾಯಕರು ಸಾಕಷ್ಟು ಚರ್ಚೆಯನ್ನ ಮಾಡಿದ್ದಾರೆ. ಬಹುಶಃ ನಾಳೆಯಿಂದ ಶುರುವಾಗ್ತಾ ಇರ್ತಕ್ಕಂಥ ಈ ಅಧಿವೇಶನದಲ್ಲಿ ಸರ್ಕಾರಕ್ಕೆ ಹಲವಾರು ಪ್ರಶ್ನೆಗಳನ್ನ ಇಡುವ ಮೂಲಕ ಸರ್ಕಾರಕ್ಕೆ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯನ್ನ ಸೃಷ್ಟಿ ಮಾಡ್ತಕ್ಕಂಥದಕ್ಕೆ ಎರಡು ಪಕ್ಷದ ನಾಯಕರುಗಳು ಈಗಾಗಲೇ ಸಜ್ಜಾಗಿದ್ದಾರೆ.
ಸರ್ಕಾರ ಬಿಲ್ಗಳನ್ನು ಪಾಸ್ ಮಾಡ್ಕೊಂಡ್ರೆ ಸಾಕು ಅನ್ನೋ ರೀತಿಯಲ್ಲಿ ಏಳೆಂಟು ದಿನಗಳ ಕಾಲ ಸದನ ಕರೆದಿದ್ದಾರೆ. ಇದು ಸಾಲದು ಅಂತಕ್ಕಂಥದ್ದು ಎಲ್ಲರ ಅಭಿಪ್ರಾಯ. ಹಲವಾರು ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ದೇವೆ. S C P T S P ಇರ್ಬೋದು, ಅರಣ್ಯ ಭೂಮಿಯ ಹೆಸರಿನಲ್ಲಿ ದಲಿತರದು ಬೇರೆ ಬೇರೆ ರೈತರ ಜಮೀನುಗಳನ್ನ ಸರ್ಕಾರ ಕಬಳಿಸ್ತಾ ಇರ್ತಕ್ಕಂಥದ್ದು ಅದರಲ್ಲಿದೆ. ಈಗಾಗಲೇ ರೈತರು ಬಹಳ ಕಂಗಾಲಾಗಿದ್ದಾರೆ. ಕೆಲವು ಭಾಗಗಳಲ್ಲಿ ಮಳೆ ಬಂದಿದೆ, ಕೆಲವು ಭಾಗದಲ್ಲಿ ಮಳೆ ಕಡಿಮೆ ಇದೆ. ಬೆಳೆಗಳ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿದೆ. ರಸಗೊಬ್ಬರಗಳನ್ನ ಸಂದರ್ಭಕ್ಕೆ ಕೊಡ್ತಾ ಇಲ್ಲ. ಹೀಗಾಗಿ ಭ್ರಷ್ಟಾಚಾರ ಎಲ್ಲವೂ ಸೇರಿ ಅನೇಕ ವಿಚಾರಗಳ ಬಗ್ಗೆ ಚರ್ಚೆ ಆಗಿದೆ. ಕಾಲ್ತುಳಿತದಲ್ಲಿ ಇವರು ಸರ್ಕಾರ ಮಾಡಿದ ತಪ್ಪಿನಿಂದ ಹನ್ನೊಂದು ಜನರು ಪ್ರಾಣ ಕಳ್ಕೊಂಡಿದ್ದಾರೆ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ನಾವು ಸದನದಲ್ಲಿ ಅನೇಕ ವಿಚಾರಗಳನ್ನ ಚರ್ಚೆ ಮಾಡೋದಿಲ್ಲ. ಆದರೆ ಇವರು ಕೇವಲ ಎಂಟೊಂಬತ್ತು ದಿನಗಳಿಗೆ ಕಾಟಾಚಾರಕ್ಕೆ ಸದನ ಕರೆದ ರೀತಿಯಲ್ಲಿ ಕಾಣ್ತಾ ಇದೆ. ಅದನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡ್ತೀವಿ ಮತ್ತು ಹೆಚ್ಚಿನ ಅವಕಾಶ ಕೊಡಬೇಕು. ಒಂದು ತಿಂಗಳವರೆಗೆ ಆ ಸದನವನ್ನು ಮುಂದುವ ಮುಂದೆ ಮುಂದುವರಿಸಬೇಕು ಅಂತಕ್ಕಂಥದ್ದನ್ನು ಕೂಡ ನಾವು ಮಾತಾಡ್ಕೊಂಡಿದ್ದೇವೆ. ನಮ್ಮ ಎಲ್ಲ ಮುಖಂಡರುಗಳು ಕೂಡ ಇದು ಒಗ್ಗಟ್ಟಿನ ಪ್ರದರ್ಶನದ ಮೂಲಕ ನಾವು ಹೆಚ್ಚಿನ ಹೋರಾಟವನ್ನ ಸದನದಲ್ಲೂ ಮಾಡೋರಿದ್ದೇವೆ.
ಒಂದು ಸಭೆಯನ್ನ ಮಾಡಿದಿರಿ. ಸುಮಾರು ಒಂದು ಗಂಟೆಗಳ ಕಾಲ ಚರ್ಚೆ ಮಾಡಿದಿರಿ. ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು, ನಮ್ಮ ನಿಖಿಲ್, ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಅವರು, ಯುವ ಘಟಕದ ಬಾಬು ಅವರು, ಎಲ್ಲ ಮುಖಂಡರು ಕೂಡ ಬಹಳ ಭಾಗವಹಿಸಿದ್ರಿ. ಬಹಳ ಉತ್ತಮವಾದಂತ ಚರ್ಚೆ ಆಗಿದೆ. ಹಲವಾರು ಸಲಹೆಗಳನ್ನ ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಈ ಸರ್ಕಾರದಲ್ಲಿ ಆಗಿರೋ ಅಕ್ರಮ, ಅವ್ಯವಹಾರ, ಸ್ವಜನ ಪಕ್ಷಪಾತ ಇವೆಲ್ಲ ಕೂಡ ಬಹಳ ಚರ್ಚೆ ಮಾಡಿದ್ದಾರೆ. ಸೊ ಇಷ್ಟನ್ನು ನಾವು ಯಾವುದು ನಿಲುವಳಿ ಸೂಚನೆ ಮುಖಾಂತರ ಚರ್ಚೆ ಮಾಡಬೇಕು, ಸಿಕ್ಸ್ಟಿ ನೈನ್ ಪ್ರಕಾರ ಯಾವ ಚರ್ಚೆ ಮಾಡಬೇಕು, ಝೀರೋ ಅವರ್ಗೆ ಯಾವ್ದು ತರಬೇಕು, ಇವೆಲ್ಲನೂ ಕೂಡ ಚರ್ಚೆ ಆಗಿದೆ. ಈ ಸರ್ಕಾರ ಬಂದು ಎರಡು ವರ್ಷ ಎರಡು ತಿಂಗಳಲ್ಲಿ ಇಡೀ ರಾಜ್ಯದ ಎಲ್ಲ ರಸ್ತೆಗಳು ಹಾಳಾಗಿದೆ, ಗುಂಡಿ ಬಿದ್ದಿದೆ, ಮೇಂಟೆನೆನ್ಸ್ ಇಲ್ಲ, ಎಲ್ಲ ಆಸ್ಪತ್ರೆಗಳಲ್ಲೂ ಔಷಧಿಗಳಿಲ್ಲ, ಕೊರತೆ. ಈ ಸರ್ಕಾರ ಅರವತ್ತು ಪರ್ಸೆಂಟ್ ವಸೂಲಿಗೆ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಚೆಕ್ ಪೋಸ್ಟ್ಗಳನ್ನು ಹಾಕ್ಬಿಟ್ಟಿದ್ದಾರೆ. ನಮ್ಮನ್ನ ನಲವತ್ತು ಪರ್ಸೆಂಟ್ ಅಂದ್ರು, ಅದು ಲೋಕಾಯುಕ್ತದಲ್ಲಿ ಇಲ್ಲ ಅಂತ ಆಯ್ತು. ಇವರು ಅರವತ್ತು ಪರ್ಸೆಂಟ್ ಫಿಕ್ಸ್ ಮಾಡಿ ಇಡೀ ರಾಜ್ಯವನ್ನ ಲೂಟಿ ಹೊಡಿತಾ ಇದ್ದಾರೆ. ಈ ಅಭಿವೃದ್ಧಿ ಶೂನ್ಯ. ಒಟ್ಟಾರೆ ಈ ಸರ್ಕಾರ ಯಾವುದೇ ಅಭಿವೃದ್ಧಿ ಕಾರ್ಯ ಮಾಡದೆ ಬರೀ ಘೋಷಣೆಗಳೊಂದಿಗೆ, ಬರೀ ಘೋಷಣೆ ಬಿಟ್ರೆ ಘೋಷಣೆ ಶೋಷಣೆ, ಘೋಷಣೆ ಶೋಷಣೆ ಇವೆರಡು ಬಿಟ್ರೆ ಈ ಸರ್ಕಾರ ಬಂದ್ಮೇಲೆ ಏನು ಒಳ್ಳೇದು ಆಗಿಲ್ಲ. ಈ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ವಿಧಾನಸಭೆಯಲ್ಲಿ ನಾವಿಬ್ಬರು ಜಂಟಿಯಾಗಿ ಹೋರಾಟ ಮಾಡುವಂತ ತೀರ್ಮಾನವನ್ನ ನಾವು ಮಾಡಿದ್ದೀರಿ. ಪ್ರತಿದಿನನೂ ನಾವೆಲ್ಲ ಸೇರ್ತೀರಿ. ಸೇರಿ ವಿಧಾನಸಭೆ ಒಳಗಡೆ, ವಿಧಾನ ಪರಿಷತ್ತಲ್ಲಿ ಯಾವ್ಯಾವ್ದು ನಿಲುವಳಿ ಸೂಚನೆಗಳನ್ನ ತೆಗೆದುಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಈ ಸರ್ಕಾರ ಮಾಡ್ತಾ ಇರೋ ತಪ್ಪುಗಳನ್ನ ಜನಗಳ ಮುಂದೆ ಹೇಳುವಂತ ಕೆಲಸ, ಜನಕ್ಕೆ ಏನ್ ದ್ರೋಹ ಮಾಡ್ತಾ ಇದ್ದಾರೆ ಅದನ್ನ ಜನಗಳ ಮುಂದೆ ಇಡೋ ಕೆಲಸವನ್ನ ನಾವೆಲ್ಲ ಒಟ್ಟಿಗೆ ಮಾಡ್ತೇವೆ. ಗ್ಯಾರಂಟಿ. ಈಗ ಮತಗಳ್ಳತನ ಅಂತ ಹೇಳ್ಬಿಟ್ಟು ರಾಹುಲ್ ಗಾಂಧಿಯವರು ಪಾಪ ಡೆಲ್ಲಿಯಿಂದ ಕಷ್ಟ ಬಿದ್ದು, ಗೊತ್ತಿಲ್ಲ ಸ್ನಾನ ಮಾಡಿದ್ರೋ ಸ್ನಾನ ಮಾಡಿಲ್ಲೋ ಏನೋ ಗೊತ್ತಿಲ್ಲ, ಎದ್ದೆದ್ದು ಓಡ್ ಬಂದ್ರು. ನಾವು ತಿಳ್ಕೊಂಡ್ರಿ ಅವ್ರು ಎದ್ದೆದ್ದು ಓಡ್ ಬಂದಿದ್ದನ್ನು ನೋಡಿ ಪಾಪ ಇಲ್ಲಿ ಬಂದು ಅವರು ಆಫೀಸ್ಗೆ ಹೋಗಿ, ಯಾವುದು ಈ ಎಲೆಕ್ಷನ್ ಕಮಿಷನರ್ ಹತ್ರ ಹೋಗಿ ಅದೇನ್ ಟೇಬಲ್ ಗುದ್ದಿ ಟೇಬಲ್ ಹೊಡೆದಾಕ್ಬಿಡ್ತಾರೆ ಅಂತ ನಾವು ತಿಳ್ಕೊಂಡಿದ್ವಿ. ತುಸ್ ಪಟಾಕಿ ಬಂದಿದ್ದೆ, ಅವರು ಅಫಿಡೇವಿಟ್ ಕೇಳಿದ್ದೆ, ಓಡು ಮಗ ಓಡು ಮಗ ಓಡು ಮಗ ಅಂತ ಓಡೋಬಿಟ್ರು ಏರ್ಪೋರ್ಟ್. ಅಂದ್ರೆ ಈಗ ಮಾಧ್ಯಮನೂ ಕೂಡ ಅದ್ರ ಬಗ್ಗೆ ಸರ್ವೆ ಮಾಡ್ತಾ ಇದೆ, ಎಲ್ಲ ಬೋಗಸ್, ಎಂಬತ್ತು ಓಟ್ ಐತೆ ಅಂದ್ರು, ಅಲ್ಲಿ ಓಟ್ ಹಾಕಿರೋದೇ ಆರು ಓಟು, ಇವೆಲ್ಲ ಮಾಧ್ಯಮದಲ್ಲೂ ಬರ್ತಾ ಇದೆ. ಅಂದ್ರೆ ತುಸ್ ಪಟಾಕಿ. ಅದರಿಂದ ಈಗ ಯಾರು ಮತಗಳನ್ನ ಕಳ್ತನ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು, ಅದೇ ಬಂದು ಹೋರಾಟ ಮಾಡಿದ್ರು. ಅದೇ ರಾಜ್ಯದ ಮುಖ್ಯಮಂತ್ರಿ ಸುಮಾರು ಮೂವತ್ತು ಸಾವಿರ ಮತಗಳನ್ನ ಕಳ್ತನ ಮಾಡಿದ್ದಾರೆ, ಖರೀದಿ ಮಾಡಿದ್ದಾರೆ. ಕಳ್ತನ ಖರೀದಿ ಏನು ಕಳ್ತನ ಕಳ್ತನ ಮಾಡಿದ್ದಾರೆ. ಕಳ್ಳರು ಯಾರು ಈಗ? ಮೋದಿನ, ರಾಹುಲ್ ಗಾಂಧಿನ? ಗೊತ್ತಾಯ್ತಲ್ಲ ಕಳ್ತನ. ಸಾಕ್ಷಿ ಇಬ್ರಾಹಿಂ ಇಬ್ರಾಹಿಂ ಅವರು ಅವರು ಕಾಂಗ್ರೆಸ್ಸಿನ ದೊಡ್ಡ ನಾಯಕರು. ನಾನಿಲ್ಲ ಅಂದ್ರೆ ಸಿದ್ದರಾಮಯ್ಯ ಅಲ್ಲಿಂದ ಓಡೋಗ್ಬೇಕಾಯ್ತು ಅಂತ ಹೇಳಿದ್ದಾರೆ. ನಾನೇ ಗೆಲ್ಸಿದ್ದು, ನಾನೇ ದುಡ್ಡು ಕೊಟ್ಟಿದ್ದು, ಸಾಲ ಮಾಡಿ ದುಡ್ಡು ಕೊಟ್ಟೆ, ಅದು ಸಾಲನ ಆಮೇಲೆ ಸಿದ್ದರಾಮಯ್ಯನವರು ಬ್ಲ್ಯಾಕ್ ಮನಿ ತಗೊಂಡು ಕೊಟ್ಟರು ಅಂತ ಅದನ್ನು ಹೇಳ್ಬಿಟ್ಟವ್ರು. ಇಷ್ಟೆಲ್ಲ ದಾಖಲೆಗಳಿದ್ದ ಮೇಲೂ ಯಾವ ಮುಖ ಇಟ್ಕೊಂಡು ಅಧಿವೇಶನಕ್ಕೆ ಬರ್ತಾರೆ ನಮ್ಗಂತೂ ಗೊತ್ತಿಲ್ಲ. ಪಕ್ಕಾ ಕೇಸು, ಪಕ್ಕಾ ಕೇಸು. ಏನ್ ನರೇಂದ್ರ ಮೋದಿಯನ್ನ ಟಾರ್ಗೆಟ್ ಮಾಡಿದ್ರು, ಈಗ ತಿರುಗುಬಾಣ ಆಗಿ ಅದು ರಾಹುಲ್ ಗಾಂಧಿಗೆ ಸಿದ್ದರಾಮಯ್ಯಗೆ ಬರ್ತಾ ಇದೆ. ಈ ಎಲ್ಲ ವಿಚಾರ ಚರ್ಚೆ ಆಗ್ತದೆ.
ಈಗ ಸರ್, ಕೆಲವೊಂದು ವೋಟರ್ I D ಅಂದ್ರೆ ವೋಟರ್ ಲಿಸ್ಟ್ ಹಾಕಿ ಈಗ ಸೊನ್ನೆ ಅಂತ ನಂಬರ್ ಹಾಕಿ, ಮನೆ ಡೋರ್ ನಂಬರ್ ಹಾಕಿ, ಮತ್ತೆ ಅದೇ ಅವ್ನ ಒಂದೇ ಮನೆ ನಂಬರ್ ಹಾಕಿ ನಲ್ವತ್ತು ಜನ.
ಇರ್ಲಿ ಬಿಡೋಣ, ಈಗ ಅಧಿವೇಶನ ಚರ್ಚೆ ಮಾಡೋಣ ಸಾಕು.
ಅದೆಲ್ಲ ಮಾಡ್ತಾ ಇದಾರಲ್ಲ ಈ ಅದ ಅದಕ್ಕೆ ಅಲ್ಲ ದಾಖಲೆ ನಾನು ಹೇಳ್ತಾ ಇರೋದು, ದಾಖಲೆಗಳನ್ನ ಕೊಟ್ಟಿಲ್ಲ ಅಂತೇಳಿ ಚುನಾವಣಾ ಆಯೋಗ ಹೇಳಿದೆ.
ದಾಖಲೆ ಇದೆ ಅವ್ರು ಹೇಳ್ತಾರೆ.
ಡಿ ಕೆ ಶಿವಕುಮಾರ್ ಬಂದ್ರು, ಒಂದು ಪೇಪರ್ ಕೊಟ್ರು, ಹೋದ್ರು ಅಂತ ಹೇಳಿದಾರಲ್ಲ. ಸ್ವೇರಿಂಗ್ ಸರ ಸ್ವೇರಿಂಗ್ ತಗೊಳ್ಳಿ ಅಂದ್ರು, ದಾಖಲೆ ಕೊಡು ಅಂದ್ರು. ಇನ್ನು ಒಬ್ರು ಪತ್ತೆ ಅವತ್ತು ಬಿಟ್ರೆ ಇವತ್ತವರೆಗೂ ಒಬ್ರು ಕ ಚುನಾವಣಾ ಆಯೋಗದ ಮಕಾನೂ ನೋಡಿಲ್ಲ ಅವ್ರು, ತಿರುಗು ನೋಡಿಲ್ಲ ಆಫೀಸ್ ಕಡೆ. ಅವ್ರ ಯೋಗ್ಯತೆ ಏನು ಅಂತ ಕಾಂಗ್ರೆಸ್ ಯೋಗ್ಯತೆ ಗೊತ್ತಾಯ್ತಲ್ಲ. ತನಿಖೆ ಮಾಡ್ತಾರೆ ಇವ್ರು ಕೊಟ್ರೆ ಚುನಾವಣಾ ಆಯೋಗ ತನಿಖೆ ಮಾಡ್ತದೆ, ಅದು ಸ್ವತಂತ್ರ ಸಂಸ್ಥೆ. ಅದು.